shivamogga ದ ಜನತೆ ಬಹಳ ದಿನಗಳಿಂದ ಕಾಯ್ತಾ ಇದ್ದ ದಿನವೇ ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನಾ ಮೆರವಣಿಗೆ ಉತ್ಸವ. ಇತಿಹಾಸ ಪ್ರಸಿದ್ಧ ಈ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಮೆರವಣಿಗೆ ಭರ್ಜರಿಯಿಂದ ವೈಭವಯುತವಾಗಿ ಸಾಗಿದೆ. ಬೆಳಗ್ಗೆಯಿಂದಲೇ ಜನರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ. ಭೀಮೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾಗಿರುವಂತಹ ಮೆರವಣಿಗೆ ರಾಮಣ್ಣ ಶ್ರೇಷ್ಠಿ ಪಾರ್ಕ್ ಮೂಲಕ ಸಾಗಿ ಈಗ ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಸಾಗ್ತಾ ಇದೆ. ಭರ್ಜರಿಯಾಗಿ ಈ ಹಿಂದೂ ಮಹಾಸಭಾ ಮೆರವಣಿಗೆ ವಿಸರ್ಜನಾ ರಾಜಬೀದಿ ಉತ್ಸವ ನೆರವೇರ್ತಾ ಇದೆ. ಗಣಪತಿಯನ್ನ ನೋಡ್ಲಿಕ್ಕೆ, ಹಿಂದೂ ಮಹಾಸಭಾ ಗಣೇಶನ ಒಂದು ದರ್ಶನವನ್ನ ಪಡಲಿಕ್ಕೆ ಜನಸಾಗರವೇ ಹರಿದು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ Shivappa Nayaka ವೃತ್ತದ ಬಳಿ ಸಹಸ್ರಾರು ಜನರು ಜಮಾಯಿಸಿದ್ದಾರೆ. ಡೊಳ್ಳು, ಚಂಡೆ ಹಾಗೂ ವಿವಿಧ ವಾದ್ಯಗಳ ಸದ್ದಿಗೆ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ಹಾಗೆ ಗಣಪತಿಯ ದರ್ಶನಕ್ಕಾಗಿ ಸಂಪೂರ್ಣ ಕೇಸರಿಮಯವಾಗಿದೆ ಇಡೀ ಗಾಂಧಿ ಬಜಾರ್ ಆಗಿರಬಹುದು. ಹಾಗೆ ಗಣಪತಿ ಮೆರವಣಿಗೆ ಸಾಗುವಂತಹ ಪ್ರತಿಯೊಂದು ಮಾರ್ಗದಲ್ಲೂ ಕೂಡ ರಸ್ತೆಗಳನ್ನ ಕೇಸರಿಮಯವಾಗಿ ಮಾಡಲಾಗಿದೆ. ಅಲ್ಲಲ್ಲೇ ಮಹಾದ್ವಾರಗಳನ್ನ ನಿರ್ಮಿಸಲಾಗಿದೆ. ಪ್ರತಿಯೊಂದು ಸರ್ಕಲ್ನಲ್ಲೂ ಕೂಡ ಮಹಾದ್ವಾರಗಳನ್ನ ರಚಿಸಿ ಒಂದು ಇತಿಹಾಸ ಇರುವಂತಹ ಮಹಾದ್ವಾರವನ್ನೇ ರಚಿಸಲಾಗಿದೆ. ಈ ರೀತಿಯಲ್ಲಿ ಹಿಂದೂ ಮಹಾಸಭಾ ಗಣಪತಿಯ ರಾಜಬೀದಿ ಉತ್ಸವ shivamogga ದಲ್ಲಿ ಇಂದು ವೈಭವಯುತವಾಗಿ ಸಾಗ್ತಾ ಇದೆ. ಈಗಾಗಲೇ ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಈ ಒಂದು ಮೆರವಣಿಗೆ ಸಾಗ್ತಾ ಇದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ Shivappa Nayaka ವೃತ್ತವನ್ನ ಈ ಮೆರವಣಿಗೆ ತಲುಪಲಿದೆ. ಗಣಪತಿಯನ್ನ ನೋಡ್ಲಿಕ್ಕೆ, ಗಣೇಶನನ್ನ ದರ್ಶನ ಪಡಿಲಿಕ್ಕೆ ಸಹಸ್ರಾರು ಜನರು ಕೇವಲ shivamogga ಮಾತ್ರವಲ್ಲ, shivamogga ಸುತ್ತಮುತ್ತಲು ಭಾಗದ ತಾಲೂಕಿನ ಹಾಗೂ ಹಳ್ಳಿಯ ಜನರು ಕೂಡ ಈ ಗಣೇಶನ ವಿಸರ್ಜನಾ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಸಾವಿರಾರು ಜನರು ಕೂಡ ಬಂದು ಇಲ್ಲಿ ಜಮಾಯಿಸಿದ್ದಾರೆ. ಕೇವಲ ಜನರು ಮಾತ್ರ ಅಲ್ಲ, ರಾಜಕೀಯ ಮುಖಂಡರು ಕೂಡ ಈ ಒಂದು ಮೆರವಣಿಗೆಗೆ ಆಗಮಿಸಿ ಗಣೇಶನ ದರ್ಶನವನ್ನ ಪಡಿತಾ ಇದ್ದಾರೆ. ಗಣೇಶನಿಗೆ ಮಾಲಾರ್ಪಣೆಯನ್ನ ಮಾಡಿ ಗಣೇಶನಿಗೆ ಜೈಕಾರವನ್ನ ಹಾಕಿ ಹಿಂದೂ ಪರ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. shivamogga ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಮೆರವಣಿಗೆಯ ವೈಭವಯುತವಾದಂತಹ ಒಂದು ಮೆರವಣಿಗೆಯನ್ನ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಈಗಾಗಲೇ ರಾಮಣ್ಣ ಶ್ರೇಷ್ಠಿ ಪಾರ್ಕ್ ಅನ್ನ ದಾಟಿದಂತಹ ಈ ಒಂದು ಮೆರವಣಿಗೆ ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಸಾಗ್ತಾ ಇದೆ. ಮಸೀದಿಯ ಎದುರು ಶಾಂತಿಯುತವಾಗಿ ಗಣೇಶನ ಮೆರವಣಿಗೆ ಸಾಗಿದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ Shivappa Nayaka ವೃತ್ತವನ್ನ ಈ ಮೆರವಣಿಗೆ ತಲುಪಲಿದೆ. ಆ ಮೂಲಕ ಅಮೀರ್ ಅಹಮದ್ ವೃತ್ತ, ಅಲ್ಲಿಂದ ಬಿಎಚ್ ರಸ್ತೆಯಿಂದ ಅಮೀರ್ ಅಹಮದ್ ವೃತ್ತ, ನೆಹರು ರಸ್ತೆ ಮುಖಾಂತರ ಗೋಪಿ ವೃತ್ತಕ್ಕೆ ಈ ಒಂದು ಮೆರವಣಿಗೆ ತಲುಪಲಿದೆ. ಗೋಪಿ ವೃತ್ತದಲ್ಲೂ ಕೂಡ ಮೆರವಣಿಗೆಯ ಒಂದು ಆಹ್ವಾನಕ್ಕಾಗಿ ಎಲ್ಲ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಅಲ್ಲೂ ಕೂಡ ಸಾಕಷ್ಟು ಜನ ಜಮಾಯಿಸಿದ್ದಾರೆ. ಆ ನಂತರದಲ್ಲಿ ಗೋಪಿ ವೃತ್ತದಿಂದ ಜೈಲು ರಸ್ತೆ, ಶಿವಮೂರ್ತಿ ವೃತ್ತ, ಮಹಾವೀರ ವೃತ್ತ, ಡಿವಿಎಸ್ ಸರ್ಕಲ್, ಬಿಎಚ್ ರಸ್ತೆ, ಕೋಟೆ ರಸ್ತೆ ಮೂಲಕ ಮತ್ತೆ ಭೀಮೇಶ್ವರ ದೇವಾಲಯದ ಹಿಂಭಾಗದಲ್ಲಿ ಗಣಪತಿಯನ್ನ ವಿಸರ್ಜನೆ ಮಾಡಲಾಗತ್ತೆ. ಗಾಂಧಿ ಬಜಾರ್ ಆಗಿರಬಹುದು, Shivappa Nayaka ವೃತ್ತ, ಅಮೀರ್ ಅಹಮದ್ ವೃತ್ತ, ಹಾಗೆ ಗೋಪಿ ವೃತ್ತ, ಗಣಪತಿ ಉತ್ಸವ ಸಾಗುವಂತಹ ಪ್ರತಿಯೊಂದು ರಸ್ತೆಯಲ್ಲೂ ಕೂಡ ಪೊಲೀಸ್ ಬಿಗಿ ಬಂದೋಬಸ್ತನ್ನ ವಹಿಸಲಾಗಿದೆ. ಬರೋಬ್ಬರಿ 5,000ಕ್ಕೂ ಹೆಚ್ಚು ಪೊಲೀಸ್ ನಿಯೋಜನೆ ಮಾಡಲಾಗಿದೆ.
ಎಲ್ಲೆಲ್ಲೂ ಕಾಕಿ ಕಣ್ಗಾವಲಿದೆ. ಅದರೊಟ್ಟಿಗೆ 100 ಜನ ವಿಡಿಯೋಗ್ರಾಫರ್ನ ಕೂಡ ಎಲ್ಲ ಕಡೆ ನಿಯೋಜನೆ ಮಾಡಲಾಗಿದೆ. ಎಲ್ಲೇ ಒಂದು ಅಹಿತಕರ ಘಟನೆ ನಡೆದರೂ ಕೂಡ ಆ ಒಂದು ಘಟನೆಯನ್ನ ಮೆಲುಕು ಹಾಕುವಂತ ಒಂದು ಹಿನ್ನೆಲೆಯಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ವಿಡಿಯೋಗ್ರಾಫರ್ ಕೂಡ ನಿಂತಿದ್ದಾರೆ. ಅದರೊಟ್ಟಿಗೆ ಡ್ರೋನ್ ಕ್ಯಾಮೆರಾ ಕೂಡ ಎಲ್ಲ ಕಡೆ ಕಣ್ಣನ್ನ ವಹಿಸಿದೆ. ರಾಜ್ಯದ ನಾಗಮಂಗಲ ಸೇರಿದಂತೆ ಇತರ ಕಡೆಯೂ ಕೂಡ ಗಲಭೆಗಳು ಸಂಭವಿಸಿರೋದ್ರಿಂದ shivamogga ಪೊಲೀಸರು ಈಗಾಗಲೇ ಎಲ್ಲೆಡೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಈಗಾಗಲೇ ಹಲವಾರು ರೌಡಿಗಳನ್ನ ಕೂಡ ಗಡೀಪಾರು ಮಾಡಿದ್ದಾರೆ. ಹಾಗಾಗಿ ಸೂಕ್ಷ್ಮ ಪ್ರದೇಶದಲ್ಲಿ ಈಗ ಖಾಕಿ ತೀವ್ರ ಕಟ್ಟೆಚ್ಚರ ವಹಿಸಿದೆ. ಉತ್ಸವಕ್ಕೆ ಆಗಮಿಸ್ತಾ ಇರುವಂತಹ ಮಹಿಳೆಯರಾಗಿರಬಹುದು, ಮಕ್ಕಳಾಗಿರಬಹುದು, ಪುರುಷರಾಗಿರಬಹುದು, ಪ್ರತಿಯೊಬ್ಬರೂ ಕೂಡ ಕೇಸರಿ ಟವಲ್ ಅನ್ನ ಧರಿಸಿ, ಕೇಸರಿ ವಸ್ತ್ರವನ್ನ ಧರಿಸಿ, ಕೇಸರಿ ಪೀಠವನ್ನ ಧರಿಸಿ ಈ ಒಂದು ಉತ್ಸವಕ್ಕೆ ಆಗಮಿಸ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಗಾಂಧಿ ಬಜಾರ್ನ ರಸ್ತೆಯಲ್ಲಿ ಜನವೋ ಜನ ಜಮಾಯಿಸಿದ್ದಾರೆ. ಎಲ್ಲೂ ಕೂಡ ಜಾಗವಿಲ್ಲ, ಎಲ್ಲೆಡೆ ಕಣ್ಹಾಯಿಸಿದ್ರು ಕೂಡ ಜನರೇ ಕಾಣ್ತಾ ಇದ್ದಾರೆ. ಇಲ್ಲೆಲ್ಲೂ ಡಿಜೆಯ ಸದ್ದಿಲ್ಲ, ಅದರ ಬದಲಾಗಿ ತಾಳ, ಮೇಳ, ಡೊಳ್ಳು, ತಮಟೆ ಇವುಗಳ ಸದ್ದಿಗೆ ಜನರು ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ಯಾವುದೇ ವಯಸ್ಸಿನ ಭೇದ ಭಾವವಿಲ್ಲದೆ ಮಹಿಳೆಯರು, ಮಕ್ಕಳು, ಪುರುಷರು, ವೃದ್ಧರು ಪ್ರತಿಯೊಬ್ಬರು ಕೂಡ ಆಸಕ್ತಿಯಿಂದ ಗಣೇಶನನ್ನ ಕಣ್ತುಂಬಿಕೊಳ್ಳಲು ಈಗ Shivappa Nayaka ವೃತ್ತದಲ್ಲಿ ನೆರೆದಿದ್ದಾರೆ. ಪ್ರತಿಯೊಬ್ಬರು ಕೂಡ ಗಣೇಶನ ಆಗಮನಕ್ಕೆ ಕಾಯ್ತಾ ಇದ್ದಾರೆ.